ಸುಬಲದ ಸಂಕೇತವಾಗಿ ಸೂರ್ಯನ ಬೆಳಕಿನ ಕಿರಣಗಳ ಮಧುರ ಗಾಳದಲ್ಲಿ ಮೈ ಮರೆತು ಕುಣಿದಾಡುವ ಕೋಗಿಲೆಯಂತೆ ಕಂಗೊಳಿಸುವ ಕಣ್ಣಿನ ಸವಿತಾ, ನೀನು ಈ ಕಿರಾತನಿಂದಲೂ ಕಣ್ಣು ತಪ್ಪಿಸಿಕೊಳ್ಳಲು ಎಂದಿಗೂ ಸಾಧ್ಯವಿಲ್ಲ. ಸಾಧನೆಗಾಗಿ ಹಾದಿ ಕಾಯ್ದರೆ ಇದು ವಿಷ ತುಂಬಿದ ಘಟ ಸರ್ಪ. ಓಹೋ, ನಾನು ಬಯಸಿದ ಗುಲಾಬಿ ಇತ್ತ ಕಡೆ ಬರ್ತಾ ಇದೆಯಲ್ಲ, ಸ್ವಲ್ಪ ಮರೆಯಲಿ ನಿಂತು ವಿಚಾರಿಸಿದ್ರಾಯ್ತು ಇವಳ ಕೋಗಿಲೆ ಕಂಠದ ನುಡಿಗಳನ್ನು.
ಹೇಗೆ ಯಾಕಮ್ಮ ತಾಯಿ, ನಮ್ಮ ಮೇಲೆ ನಿನಗೆ ಕರುಣೆ ಬಾರದೇನಮ್ಮ? ಯಾಕಮ್ಮ ಈ ರೀತಿ ಬಡವರಿಗೆ ಕಷ್ಟ ಕೊಡುತ್ತಿದ್ದೀಯ? ನಿನ್ನೆ ದಿವಸ ನಾವು ಯಾವ ತಪ್ಪು ಮಾಡಿದಂತಹ ಶ್ರೀಮಂತರ ಮನೆಯಲ್ಲಿ ಅಷ್ಟೊಂದು ಅವಮಾನ, ಅಷ್ಟೊಂದು ಅವಮಾನ ನಮಗೆ. ದಿನಾಲು ನಿನಗೆ ಪೂಜೆ ಮಾಡಿದೆ, ಪತ್ರಿ ಪುಷ್ಪವನ್ನು ಅರ್ಪಿಸಿದೆ, ಆದ್ರೂ ನಮ್ಮ ಮೇಲೆ ಕರುಣೆ ಬಾರ್ದೇನಮ್ಮ? ನಿನ್ನೆ ಆ ಗೌಡರ ಮನೆಯಲ್ಲಿ ತುಂಬಾ ಅವಮಾನವಾಯಿತು ನಮಗೆ.
ಸವಿತಾ, ನೀನು ನೆನೆಸಿರುವ ಆ ದೇವರು ನಮ್ಮಂತ ಶ್ರೀಮಂತನ ಗುಲಾಮನಾಗಿ ನಮ್ಮ ಬಾಗಿಲಲ್ಲಿ ಬಿದ್ದಿರುವಾಗ ನಿನಗೆಲ್ಲಿಂದ ಕೊಡಬೇಕು ಆ ಕಲ್ಲು ದೇವರು ರಕ್ಷಣೆ? ಸವಿತಾ, ಹಣದ ರಾಶಿಯಲ್ಲಿ ಹಾಯಾಗಿ ಕುಳಿತಿರುವ ನಮ್ಮಂತ ದೇವರಿಗೆ ಬೇಡಿದ ವರವನ್ನ ಬೇಡಿದರೆ ತಕ್ಷಣ ಕೊಟ್ಟು ಕಳಿಸುತ್ತಿದ್ದ. ಏನಂತೀಯ?
ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ ಎಂಬಂತೆ ಕಂಡ ಕಂಡ ಶ್ರೀಮಂತರ ಗುಲಾಮನಾಯಿಯಾಗಿ ಬಿದ್ದಿದ್ಯಾ ನೀನು? ನಿನ್ನಂತ ಗುಲಾಮನಾಯಿಗೆ ಎಂದು ತಲೆ ಬಾಗುವುದಿಲ್ಲ ಈ ಸವಿತಾ.
ಸವಿತಾ, ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸ ನನಗಿಲ್ಲ. ಹಳ್ಳದ ಹೆಣ್ಣಿಗೆ ಕೈ ಹಾಕುವುದೇ ಈ ಧನರಾಜನ ಹುಟ್ಟು ಗುಣ. ಸವಿತಾ, ನಾನು ಹಸಿದು ಬಂದ ದುಂಬಿ. ಈ ದುಂಬಿಗೆ ನಿನ್ನ ಪ್ರೇಮದ ರಸವನ್ನು ನೀಡಿ ತೆರಳಿ ನನ್ನ ಮನಸ್ಸಿಗೆ ಸಿರಿತನ ರಾಣಿಯಾಗಿ
ನಾಯಿ ಉಣ್ಣಲು ಗಂಜಿ ಇಲ್ಲದಿರು ಪರವಾಗಿಲ್ಲ, ನೆಮ್ಮದಿಯಿಂದ ಬದುಕೋರು ನಾವು. ಹಣಕ್ಕಾಗಿ ಕಂಡ ಶ್ರೀಮಂತರಿಗೆ ಸೆರಗೊಪ್ಪಿಸಿ ರಾಣಿ ಹೇಗೆ ಮೆರೆಯುವಂತ ನೀಚ ಕುಲದ ಹೆಣ್ಣಲ್ಲ ಈ ಬಡ ಶಿವಪ್ಪನ ಮಗಳು. ನೀನೇನಾದ್ರೂ ತಿಳಿದುಕೊಳ್ಳದೆ ಮುಂದಡಿ ಇಟ್ಟು ಮುಂದೆ ಬಂದ್ಯಾದ್ರೆ ನಾನಿನ್ನ ಪಾಲಿಗೆ ಮಾರಿ ಆಗ್ಬೇಕಾದಿತ್ತು. ಎಚ್ಚರ,
ಎಚ್ಚರ! ಏಯ್! ನನಗೆ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ, ಅರ್ಪಾಟಿಸುವ ನನಗೆ ನೀನು ಒಲಿದು ಬಂದರೆ ಸರಿ, ಇಲ್ಲವಾದರೆ ನಿನ್ನ ಪಾಡು ಬರೇ ಗೋವ.
ಬೇಡ, ನಾನಿಗೆ ಅಣ್ಣ ಅಂತ ತಿಳ್ಕೊಂಡಿದ್ದೀನಿ, ನಿನ್ನ ಕೈ ಮುಗಿತೀನಿ, ತಂಗಿ ಅಂತ ತಿಳ್ಕೊಂಡು ಬಿಟ್ಬಿಡು. ನಾನಿನ್ನು ಕನ್ಯೆ.
ಕನ್ಯಾ? ಸವಿತಾ, ಈ ಪ್ರಪಂಚದಲ್ಲಿ ನಿಂತಿರುವುದು ಕನ್ಯಾ ಎಂಬ ಭೂಮಿಯ ಮೇಲೆ. ಸವಿತಾ, ಈ ಅರಳಿ ನಿಂತ ಗುಲಾಬಿಯನ್ನು ನಾನು ಚುಪ್ಪಿಸಿ ಬಿಡುವುದು ಉಂಟೆ? ಸವಿತಾ, ಸುಮ್ಮನೆ ಕಾಲಹರಣ ಮಾಡಬೇಡ. ಈ ನಿನ್ನ ತುಂಬಿದ ಯೌವನ ನನಗೆ ಅರ್ಪಿಸುಬಾರ.
ಹೇ ತಾಯಿ ಗುಪ್ತಾದೇವಿ, ಯಾಕಮ್ಮ ಯಾಕಮ್ಮ ಇಂಥ ನೀಚರಿಗೆ ನೀನು ಶಿಕ್ಷೆ ಕೊಡುವುದಿಲ್ಲ? ಅಣ್ಣ ಅಂತ ಅದೆಷ್ಟು ಕರುಣೆಯಿಂದ ಬೇಡಿಕೊಂಡ್ರು ಕರುಣೆ ಬಾರದು ಈ ಕಟುಕನಿಗೆ. ನೋಡು, ನಿನಗೆ 9 ತಿಂಗಳು ಹೆತ್ತಿದಳಲ್ಲ ನಿನ್ನ ತಾಯಿ ಒಂದು ಹೆಣ್ಣೆಂಬುದು ಮರೆಯಬೇಡ ನೀನು.
ಸವಿತಾ, ಹೆಣ್ಣು ಕುರಿತಾನಾದ ಎಂದೋ ಕಳೆದು ಹೋಗಿದೆ. ಅದು ನಿನ್ನ ಮೂಢನಂಬಿಕೆ. ಆ ನಿನ್ನ ಮೂಢನಂಬಿಕೆ ಎಂದರೆ ಈ ಜಗತ್ತೇ ಕೆಟ್ಟ ಪಾಪದ ತೊಟ್ಟಿಲಲ್ಲಿ ತೂಗಾಡುತ್ತಲೇ ಈ ಪುಣ್ಯ ಭಾರತ ಭೂಮಿಯ ಮೇಲೆ. ಸವಿತಾ, ಹೆಚ್ಚು ಹೆಚ್ಚಿಗೆ ತುಂಬಿರುವೆ.
ಕಾಮದ ಬೀದಿಯಲ್ಲಿ. ಎಷ್ಟೊಂದು ತೋರಿಸಲಿ ಕಾಮದ ಕಾಮಿನಿರ ಚೆಲ್ಲಾಟ. ಅಣ್ಣನ ಹೆಂಡತಿಗೂ ತಮ್ಮ, ತಮ್ಮನ ಹೆಂಡತಿಗೂ ಅಣ್ಣ. ಅಷ್ಟೇ ಏಕೆ, ಹೆತ್ತ ಮಗಳ ಮೇಲೆ ಮನಸ್ಸು ಮಾಡಿದ ತಂದೆಗಳು ಎಷ್ಟು ಈ ಪ್ರಪಂಚದಲ್ಲಿ. ಅಂತರಲ್ಲಿ ನಾನ್ಯಾರು, ನೀನ್ಯಾರು? ಸುಮ್ಮನೆ ಈ ಹಸಿದ ಬಂದ ಸರ್ಪಕ್ಕೆ ಕೆಲಸಗಳ ಬಾ.
ನಾಯಿ, ದೂರ ನಿಂತು ಮಾತಾಡು. ನೋಡು, ಅಷ್ಟೊಂದು ನಿನಗೆ ಕಾಮದಾಹ ಹೆಚ್ಚಾದ್ರೆ ಮನೆಯಲ್ಲಿ ನಿನ್ನ ಅಕ್ಕನ ತಂಗಿನ ಇದ್ದಿರ್ಬೋದಲ್ಲ, ಅಲ್ಲಿ ಹೋಗ ತೋರಿಸು ನಿನ್ನ ಕಾಮದಾಹವನ್ನು.
ನನ್ನ ಹೆತ್ತವರ ಬಗ್ಗೆ ಎತ್ತಿದರೆ ನಿನ್ನ ಶೀಲ ಸಿಕ್ಕ ಸಿಕ್ಕಂತ ಹರಣವಾಯಿತು.
ದೂರ ನಿಂತು ಮಾತಾಡೋ ನಾಯಿ. ಕಂಡ ಕಂಡವರಿಗೆ ಸೆರಗಾಸೋದಕ್ಕೆ ನನಗೇನು ಸೂಳೆ ಅಂತ ತಿಳ್ಕೊಂಡಿದ್ದೇನೋ ಸೂಳೆ ಮಗನೇ?
ಸವಿತಾ, ನೀನು ಕೊಟ್ಟಿರುವ ಬಹುಮಾನ ಬಲವಾದ ಏಟು ಏಟಿಗೆ ಉರಿತಿದೆ ನನ್ನ ಪ್ರೇಮ ಜಲದಲ್ಲಿ. ಅದನ್ನು ನಂಬಬೇಕಾದರೆ ನೀನು ನನಗೆ ಸೂಳೆಯ ಮಗನೇ ಎಂದೀಯ? ನಿನ್ನ ಶೀಲವನ್ನು ಸಿಕ್ಕಂತ ಹರಣ ಮಾಡಿದಾಗಲೇ ನನ್ನ ಆತ್ಮಕ್ಕೆ ಸಮಾಧಾನ, ಶಾಂತಿ.
ನಿನ್ನ ಕೈ ಮುಗಿತೀನಿ, ದಯವಿಟ್ಟು ಏನು ಮಾಡಬೇಡ.
ಬೇಡಲ್ಲ ಬೇಡ ಮಾರೆ, ಇಂತಹ ಸಮಯವು ನಮಗೆ ಕೈಲಿದೆ.
ಥೂ, ಕಾಮ ತುಂಬಿದ ಪಿಶಾಚಿ, ಗಂಡಸ ಕುಲಕ್ಕೆ ಅವಮಾನ ಮಾಡಿದ ನೀನೊಬ್ಬ ಚಂಡ ಗಂಡಸನೇ? ಧನರಾಜ್, ಒಂಟಿ ಹೆಣ್ಣು ಸಿಕ್ಕಿತೆಂದು ಬಲಾತ್ಕಾರ ಮಾಡಲು ಬಂದಿರುವೆ. ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ನೀನು ನನ್ನ ಫ್ಯಾಕ್ಟರಿ ಮ್ಯಾನೇಜರ್ ಎಂದು ಸುಮ್ಮನಿದ್ದೇನೆ. ನಿನ್ನಂತವನೇ ನನ್ನ ಫ್ಯಾಕ್ಟರಿ ಮ್ಯಾನೇಜರ್ ಎಂದು ಹೇಳಕ್ಕೆ ನಾಚಿಕೆ ಆಗುತ್ತಿದೆ. ನಿನಗೆ ಕೆಲಸದಿಂದ ತೆಗೆದುಹಾಕಿದ್ದೇನೆ, ಗೆಟ್ ಔಟ್.
ಜಗದೀಶ್, ಇದು ನನ್ನ ಸ್ವಂತ ವಿಷಯ. ಸುಮ್ಮನೆ ನೀನು ಇದರ ರೀತಿಯಲ್ಲಿ ಹಾಕಬೇಡ. ನೋಡು ಜಗದೀಶ್, ನೀನು ನಮ್ಮ ಫ್ಯಾಕ್ಟರಿ ಮಾಲಕನಂತ ನಿನಗೆ ಜೀವದಾನ ಮಾಡುತ್ತೇನೆ. ಹೊರಟು ಹೋಗು ಇಲ್ಲಿಂದ.
ಲೇ, ನೀನು ಯಾವನಲೇ ನನಗೆ ಜೀವದಾನ ಮಾಡೋದಕ್ಕೆ? ನಿನ್ನ ಜೀವದ ಮೇಲೆ ಆಸೆ ಇದ್ದರೆ ಮೊದಲೇ ಇಲ್ಲಿಂದ ಕಾಲ ಕೀಳು.
ಜಗದೀಶ್, ಇದೀಗ ಊರಿಂದ ಬಂದ ತಾನೆ ಕುರಿ. ಸುಮ್ಮನೆ ನನ್ನ ಎದುರು ಹಾಕಿಕೊಂಡು ಸಾಯಬೇಡ. ಜಗದೀಶ್, ಒಂದಲ್ಲ ಒಂದು ದಿನ ನಿನ್ನ ಪ್ರಾಣ ನನ್ನ ಕೈಯಲ್ಲಿದೆ. ಸವಿತಾ, ನೀನು ಬಚ್ಚಿಟ್ಟುಕೊಂಡಿರುವ ನಿನ್ನ ಶೀಲದ ಮಡಿಕೆಗೆ ಕಳಂಕ ತಂದು ನಿನ್ನ ಗರ್ಭದ ಗುಡಿಗೆ ನಾನೇ ಪೂಜಾರಿ ಅನಿಸಿದ್ದಾಗಲೇ ನನ್ನ ಆತ್ಮಕ್ಕೆ ಸಮಾಧಾನ, ಶಾಂತಿ. ಬರ್ತೇನೆ, ಬರ್.
ಶ್ರೀಮಂತರೇ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ರಿ. ನಿಮ್ಮ ಈ ಉಪಕಾರವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ ಸರ್.
ನೋಡು ಸವಿತಾ, ಯಾರೇ ಕಷ್ಟ ಕಾಲದಲ್ಲಿದ್ದರೂ ರಕ್ಷಣೆ ಮಾಡುವುದು ನಮ್ಮ ಹೊಣೆ. ಅಂದ ಹಾಗೆ ಒಂಟಿಯಾಗಿ ಇಂತಹ ಕಾಮುಕರ ತಿರುಗುವ ಹಾದಿಯಲ್ಲಿ ಬರುವುದು ತಪ್ಪಲ್ಲವೇ?
ನೋಡಿ, ದಿನಾಲೂ ಇದೇ ರಸ್ತೆಗೆ ನಾನು ನೀರು ತೆಗೆದುಕೊಂಡು ಹೋಗ್ತೀನಿ. ಆದ್ರೆ ಆ ದೇವರ ಆಶೀರ್ವಾದದಿಂದ ನಿಮ್ಮಂತರಿಗೆ ಸರಿಯಾದ ಸಮಯಕ್ಕೆ ಕಳಿಸಿಕೊಟ್ಟಿದ್ದಾನಲ್ಲ.
ಸವಿತಾ, ಹಣೆ ಬರಕ್ಕೆ ಹೊಣೆ ಯಾರು? ನಮ್ಮ ರಕ್ಷಣೆ ನಾವು ಮಾಡಿಕೊಳ್ಳೋದು ಒಳ್ಳೆಯದಲ್ಲವೇ?
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥವೇನಿದೆ ಸವಿತಾ, ದೇವರು ನನಗೆ ಸಾಕಷ್ಟು ಆಸ್ತಿ ಐಶ್ವರ್ಯ ಕೊಟ್ಟಿದ್ದಾನೆ, ಆದರೆ ನೆಮ್ಮದಿ ಅನ್ನುವುದೇ ಇಲ್ಲ. ಇಂಥ ನೀಚ ನನ್ನ ತಂದೆ, ನನ್ನ ತಂದೆ ಕೈ ಕೆಳಗೆ ಕೆಲಸ ಮಾಡುವ ಇಂಥ ಮುಟ್ಟಾಳರು, ಇದನ್ನೆಲ್ಲ ನೋಡಿ ಬೇಜಾರವಾಗಿದೆ ಸವಿತಾ.
ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ.
ನೋಡು ಸವಿತಾ, ನಾನು ನಿಮ್ಮೊಂದು ಮಾತು ಕೇಳಬೇಕೆಂದಿರುವೆ, ಆದರೆ ಧೈರ್ಯನೇ ಬರ್ತಾ ಇಲ್ಲ. ನಾನೇ ನೇರವಾಗಿ ನಿಮ್ಮ ತಂದೆಯ ಅಣ್ಣನ ಹತ್ತಿರ ಬಂದು ಕೇಳುತ್ತೇನೆ.
ಹೇಳಿ, ಯಾವ ವಿಷಯ ನನ್ನ ಮುಂದೆ ಹೇಳುದಿಲ್ವೇನು?
ಅರಮನೆಯಂತ ನನ್ನ ಮನೆಗೆ ಕತ್ತಲು ಕವಿದಿದೆ. ಆ ಕವಿದ ಕತ್ತಲು ಬೆಳದಿಂಗಳ ಬೆಳಕು ಆಗಬೇಕೆಂದರೆ ಅದು ಆ ಬಡ ಶಿವಪ್ಪನ ಮನೆಯಲ್ಲಿದೆ ಸವಿತಾ.
ನೋಡಿ ಶ್ರೀಮಂತರೇ, ಈ ರೀತಿ ನಡು ರಸ್ತೆಯಲ್ಲಿ ನಿಮ್ಮಂತ ಶ್ರೀಮಂತರು ನಮ್ಮಂತರ ಜೊತೆಗೆ ಮಾತಾಡಿದ್ರೆ ನೋಡಿದವರು ತಪ್ಪಾಗಿ ತಿಳ್ಕೊಂತಾರೆ. ನಾನು ಮನೆಗೆ ಹೋಗ್ತೀನಿ.
ದೇವ, ಮೋಡ ಕವಿದ ನನ್ನ ಬಾಳಿಗೆ ಬೆಳಕಾಗಿ ಬಂದರೆ ಅಷ್ಟೇ ಸಾಕು ದೇವ.
Let's go.